ಏ ತಾಯಿ ಸೇವಾ ಮಾಡ್ಬೇಕಂತ ಇದ್ದ ಶ್ರೀ ಹೇಳತಾಳ. ಈ ಸೌಂಡ ಮಾತ್ರ ಕಡಿಮೆ ಇದು ಆಗದ ಒಳ ಒಳಗ. ಸ್ವಲ್ಪ ಸೌಂಡರ್ ಬೇರಿ ಮಾಡವನಿಗೆ ಹೇಳ್ರಿ ಹೇಳಂಗ, ಅದು ಹೆಚ್ಚ ಕಡಿಮೆ ನಡೆಸದ ನೋಡು ಒಳಗಿಂದ ಒಳಗ. ಹೆಚ್ಚ ಒಮ್ಮೆ ಆಗತೈತಿ, ಕಡಿಮೆ ಒಮ್ಮೆ ಆಗತೈತಿ, ಮತ್ತ ನಾವು ಹೋಗುದು ಐತಿ ಬೇಲೂರೂರೀಗ.
ಜಿಯ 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 ಜಿ ಆ.
ಒಂದ್ ಸ್ವಲ್ಪ ಸೌಂಡ್ ಸರಿಯಾಗಿ ಬಿಟ್ಬಿಡ್ರಿ ಅದಕ್ಕೆ. ಗೊಂಬಿಗೆ ಮಾಡ್ಯಾರ ಅಂದ್ರೆ ನನಗಿಂತ ಅದು ಕಡಿಮೆ ಐತೆ, ಹೆಚ್ಚಾಯ್ತದ? ನನಗಿಂತ ಅದು ಕಡಿಮೆ ಐತಿ.
ಹೌದು ಹೌದು.
ಅದಕ್ಕೆ ಅದರ ವಿಷಯ ಅನುಗುಣ ಯಾವ ಪ್ರಕಾರ ಐತಿ ತಾವು ಶಾಂತಿ. ಎಡಕಿನ ಎಲುವು ತೆಗೆದು ಹೆಣ್ಣು ಗೊಂಬೆ ಮಾಡ್ದ. ಇದು ದೆವ್ವ ಆಜ್ಞೆ ಮೀರ್ತು, ಇದಕ್ಕೆ ಹೋಗತ್ ಕಳಿಸಿದ ಸ್ವರ್ಗ ಬಿಟ್ಟು ತಳಗ.
ಹೌದು.
ಕಳಿಸಿದ ಬಳಿಕ ಮುಂದೆ ಏನ್ ಮಾಡ್ತಾನ, ಈ ಗೊಂಬಿ ಎಲ್ಲಿಗೆ ಬಂದು ಧರುಣಿಗೆ ಬೀಳ್ತಾವ ತಾವು ಶಾಂತಿ ರೀತಿಯಿಂದ ಗೊತ್ತು ಕೇಳ್ರಿ. ಯಾಕಂದ್ರೆ ಇದು ಬರೇ ಮನಿ ಅಂದ್ರೆ ಇದು ಹೊರಗಿನ ಮನಿ ಅನ, ಈ ಮನಿನೇ ಇಲ್ಲಿಗೆ ಬೀಳ್ತಾ ತಯಾರು ಮಾಡಿ ಒಗದಾವ ಬೇರೆ ಅದಾನ ಮನೆಗೆ.
ಹೌದು ಹೌದು.
ಈಕಿದ್ರ ಇಲ್ಲೇ ನನ್ನ ಮನ್ಯಾಗ ಹುಟ್ಟೋದು ಹುಟ್ಟುವ ದಿಕ್ಕಿನ ಇಲ್ಲೇ ಹಂಗೆ ಹುಡ್ತದ ಒಮ್ಮೆ, ಇಲ್ಲಿ ಬಂದಿಂದ ಹುಡ್ತದ ಅದು, ಅಲ್ಲಿ ಮ್ಯಾಗ ಹುಟ್ಟಂಗಿಲ್ಲ ಹಂಗ.
ಹೌದು ಹೌದು.
ಏ ಮುಂದೆ ಸ್ವರ್ಗದಲ್ಲೇ ಇದ್ದು ಎರಡು ಗೊಂಬಿ ತಿರುಗಾಡತ್ತಿದ್ದು. ಅಲ್ಲಿ ಗಂಧಮನ್ನು ಹಣ್ಣ ಇತ್ತು ಕೈಲಾಸದ ಬಳಗ. ಇದು ದೆವ್ವ ಹೋಗಿ ಗಂಟ ಬಿತ್ತು ಇದ್ಯಾ ಸಿರಿಗಾಗ, ನಿನ್ನ ಭಗವಂತ ಸುಳ್ಳ್ಯಾನ ತಿನ್ನ ಹೊಟ್ಟಿಗ. ಮುಟ್ಟಿ ನೋಡ್ದ ಆಳ ಹಣ್ಣ ಏನೂ ಆಗಲಿಲ್ಲ, ಹರಿದುವ ತಿಂದೆ ಬಿಟ್ಟುತು ತನ್ನ ಹೊಟ್ಟಿಗ.
ಜಿಯ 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 ಜಿ ಆ
ಹಣ್ಣು ಹರಿದ ತಿಂದ ಬಿಟ್ಲು ಕಾಮಕ್ರೋಧ ಮದ ಮಚ್ಚರ. ಏ ಮೋಹ ಲೋಭ ಬರ್ಲ ಕತ್ತು ಒಳಗಿಂದ ಒಳಗ. ಮುಂದ ಭಗವಂತ ಬಂದ ನಿತ್ತ ನೋಡೋ ಆವಾಗ, ಹರದ ದೇಟಿನಲ್ಲಿ ಐದ ದಿವಸ ರಕ್ತ ಸುರಿತು ಆವಾಗ.
ಆ
ಐದ ದಿವಸ ರಕ್ತ ಸುರಿತು. ಭಗವಂತ ನೋಡಿ ಅಂದ, ನಾ ಬ್ಯಾಡ ಅಂದ್ರು ಹಣ್ಣ ಹರಿದಿದ್ಯಂದಾಗ.
ಜಿಯ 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 ಜಿ ಆ
ಹಣ್ಣ ಹರಿದ ಹಿಡಿದಿದ್ಯಂದ್ರ ತಿಂಗಳಿಗೊಮ್ಮೆ ಮುಟ್ಟ ಬರ್ಲಿ, ಐದ ದಿವಸ ರಕ್ತ ಸುರಿದಂಗ ಮುಟ್ಟ ಬರಲಿ. ಯಾವಾಗ ಈ ಎಣ್ಣ ಗೊಂಬಿಗೆ ಶಾಪ ಕೊಟ್ಟ ಕೈಲಾಸದ ಒಳಗೆ ಆ ಶಾಪ ಉಳದೈತಿ ನೋಡ ಇಂದಿನವರಿಗ. ಮುಂದೆ ಹಿಂದ ಕೊಂದು ಜದ್ದ ಕೊಂದ ಗೊಂಬಿ ಒಗದ, ಹಿಮಾಚಲಕ ಒಂದ ಗೊಂಬಿ ಒಗದಿದ ಆವಾಗ.
ಜಿಯ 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 ಜಿ ಆ
ಮುಂದೆ ಕೇಳು ಹಿಮಾಚಲಕ ಖೈಬರ್ ಖಿಂಡಿಗೆ ಗೊಂಬಿ ಬಿದ್ದು ಏಳ ಸಾವಿರ ವರ್ಷ ಡಬ್ಬ ಬಿದ್ದು ಭೂಮ್ಯಾಗ. ಮುಂದ ಜಿಬ್ರಾಹೀಲ ಬಂದು ಎಬ್ಸಿದ ಗೊಂಬಿಗ ಅರ್ಪಾತದಲ್ಲಿ ಎರಡು ಗೊಂಬಿ ತಮ್ಮ ಕೂಡಿದು ಆವಾಗ. ಒಂದು ಗಂಡ ಒಂದು ಹೆಣ್ಣ ಗೊಂಬಿಗಳಿಗೆ ಹುಟ್ಟಿದು, ಮತ್ತೊಮ್ಮೆ ಅವಳಿ ಜವಳಿ ಹುಟ್ಟಿದು ಆವಾಗ.
ಜಿಯ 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 ಜಿ ಆ
ಮುಂದೆ ಇಂದಿನವರಿಗೆ ಮದುವೆ ಮಾಡಬೇಕು ಅಂದ್ರ ಮದಿ ಮಗಳಿಗೆ ಕರಿಯ ಮಗನಿಗೆ ಕರಿ ಅಂದಾರ ಆವಾಗ. ತಾಯಿ ತಂದಿ ಕೂಡಿ ಮಕ್ಕಳ ಮದುವೆ ಮಾಡ್ಯಾರ ಮೊದಲೀಗ. ಇದು ಸೃಷ್ಟಿಯ ಇದ್ಯ ಶ್ರೀ ಆಗ್ಯಾದವ ಹಿಂಗ. ಎಲ್ಲ ನಿನ್ನ ಪಡಿಕಿ ಒಳಗ ಧಡಿಕಿಯ ಹೊಡೆದಿಲ್ಲ, ಮೊದಲ ಧಡಿಕಿ ಹೊಡೆದದಿದು ಕೈಲಾಸದ ಒಳಗ.
ಜಿಯ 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 ಜಿ ಆ
ನಿನ್ನ ಮನೆ ತಯಾರಾಗಬೇಕಾದ್ರ ನನ್ನ ಭಗವಂತ ಮೊದಲ ಬೇಕು, ಹೌದು ಮೊದಲ ಬೇಕು. ರೀತಿ ನೀತಿ ಜಾಗೃತಿ ಇರಬೇಕು, ಜಾಗೃತಿ ಇರಬೇಕು.
ಜಿಯ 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 ಹಾ
ಮತ್ತೆ ಇದುವ ಮುಗಿದ ಕೂಡಲೇ ತಾಯಿ ಸೇವೆ ಮಾಡಬೇಕು ಅಂದ್ರ ತಂದಿದು ಮಾಡ್ಲಿಕ್ಕ ನಡೀತೈತಿ ಅಂತ ಅಳಿದರಾಗ. ಹುಚ್ಚಿ ತಂದೆಯ ಬಗ್ಗೆ ಪಕ್ಕ ಗುರುತಿಲ್ಲ ನಿನಗ, ಅದು ಹೇಳ್ತೀನಿ ಲೆಕ್ಕ ಬರ್ಕೋ ಸಲಗರೂರಾಗ.
ಹಾ
ಮಾಕೆ ಕದಂಖೆ ನಿಚ್ಚ ಜನ್ನತ ಅಂತ ಬರಿಬೇಕಾದ್ರ ಮೊಮ್ಮದ ಪೈಗಂಬರರು ಬರದಾರಾವಾಗ.
ಆ ಜಿಯ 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 ಜಿ ಆ.
ಅಂದ್ರ ತಾಯಿ ಸೇವೆ, ತಾಯಿ ಹೆಚ್ಚಿನಕ್ರಿ, ತಾಯಿ ಸೇವೆ ಮಾಡ್ರಿ ಅಂದ್ರೆ ತಂದೆದು ಮಾಡಬಾರ್ದ ಅವ್ರು?
ಹೌದು ಹೌದಲ್ರಿ ಹೇಳ್ತಾರ.
ಆ ನನ್ನ ಕೈಯಾಗ ಎಂತಿಂತಾವ ಹೋಗ್ಯಾವ.
ಹೌದು ಹೌದು
ತಂದಿದ್ ಹೇಳ್ತೀನಿ ತಿಳ್ಕೊ, ಮಾಖೆ ಕದಮ್ಖೆ ನಿಶ್ಚಯ ಜನ್ನತ ಅಂದ್ರ ತಾಯಿಯ ಪಾದದ ತಳಗ ಕೈಲಾಸ ಐತಿ ಅಂತ ಖುರಾನ್ ಹದೀಶ್ ಹೇಳ್ತೈತಿ.
ಹೌದು
ಅಂದ್ರ ತಾಯಿ ಸೇವೆ ಮಾಡ್ರಿ, ಬರೇ ತಂದಿದ್ ಮಾಡಬ್ಯಾಡ್ರಿ ಅನ್ನಂಗ ಆಕಿ.
ಹೌದು ಹೌದು
ನಾ ಹೇಳ್ತೀನಿ ತಾಯಿದು ಮಾಡಬೇಕು ತಂದಿದ್ದು ಮಾಡ್ಬೇಕು. ನಂದು ಕರೆಕ್ಟ್ ಐತೆ, ಆಕಿದ್ ಕರೆಕ್ಟ್ ಐತೆ ಅಂತ ನಾವು ಇಬ್ರದ್ದು ಮಾಡ್ಬೇಕು. ಇಬ್ರು ಸರಿ ಸಮಾನರವ್ರು, ತಾಯಿ ಮತ್ತು ತಂದೆ.
ಹೌದು
ಹೆಂಗ ತಿಳ್ಕೊ, ಮಾಖೆ ಕದಮ್ಖೆ ನಿಶ್ಚಯ ಜನ್ನತ್ ಬಾಪ್ ಜನ್ನತ್ ಕಾ ದರ್ವಾಜ ಹೈ ಅಂತ ಹೇಳ್ತೈತಿ.
ಹೌದು ಹೌದು
ತಾಯಿಯ ಪಾದದ ತಳಗ ಕೈಲಾಸ, ಕೈಲಾಸದ ಬಾಗಿಲ ತಂದೆ ಅದಾನ ಅಂತ ಹೇಳ್ತೈತದ.
ಹೌದಲ್ರಿ.
ಮತ್ತು ನಮ್ಮದು ಬರ್ದಿಲ್ಲ ಏನಾದ್ರಾಗ ಮಸಮಾಳ ಮೌಲಾ ಸಾಬಂದು ಬರ್ದದೆ ಒಳಗೆ ಅದ್ರಾಗ ಅದೇ ನಂದು ಬರಿಲಿಕ್ಕಂದ್ರೆ ಯಾರು ಆಗಾಗಿಲ್ಲ ಕೆಲಸನೇ ಏನು.
ಅದಲ್ರಿ ಒಳಗ. ಹೌದು
ಇದು ಬರಿಬೇಕಾಗಿದ್ರು ಯಾರು ಬರ್ದ್ರಪ್ಪ ಅಂದ್ರ ಮೊಹಮ್ಮದ್ ಪೈಗಂಬರ್ ಹೇಳ್ಯಾರಿದ, ತಾಯಿಯ ಪಾದದ ತಳಗ ಕೈಲಾಸ ಐತೆ ಅಂತೇಳಿ.
ಹೌದು ಹೌದು
ಮತ್ತು ನಿನ್ನ ಕಾಲು ತಳದ ನೋಡಿದ್ರೆ ಬರೀ ಹವಾಯಿ ಚಪ್ಪಲೆ ಕಾಣಕತ್ತಾವ, ಕೈಲಾಸ ಎಲ್ಲೈತಿ?
ಹೌದು ಹೌದು
ನಾ ಕೇಳಿದೆ ಅಂದ್ರ ಜಡ ಐತದ ವಿಷಯ. ಇದು ಗೌಪ್ಯದಲ್ಲಿ ಪೈಗಂಬರ್ ನೋಡಿ ಹೇಳಿದ್ರು ಕೈಲಾಸದಲ್ಲಿ.
ಹೌದು
ಈ ತಾಯಿ ಅಂದ್ರ ತಾಯಿ ಪಾದದ ತಳ ಕೈಲಾಸ ಇದ್ದಂಗ, ತಂದಿ ಕೈಲಾಸದ ಬಾಗಿಲಿದ್ದಂಗ. ಅಂದ್ರೆ ಬಾಗಿಲ್ದಾಗ ಹಾಸೆ ಒಳಗೆ ಹೋಗ್ಬೇಕು, ಇಬ್ರು ಬೇಕೇ.
ಹೌದು.
ನಮ್ಮ ದೋಸ್ತ ಒಬ್ಬ ಲಾರಿ ತಗೊಂಡಿದ್ದ,
ಅದು ಹ್ಯಾಂಗ್ರಿ?
ಲಾರಿ ತಗೊಂಡು ಬೋರ್ಡ್ ಬರ್ಸಿದ್ದ.
ಹೌದು
ಬರ್ಸಿ ಕಾರ್ ತಗೊಂಡು ಮನೆಗೆ ಬಂದ, ಬಿಜಾಪುರ ಹೋಗು ನಡಿ ಮೌಲಾ ಸಾಬ್ ಅಂದವ.
ಹೌದು.
ಎದಕ್ಕಲ್ಲೇ ಅಂದೇನ, ಇಲ್ಲ ಲಾರಿ ತಗೊಂಡಿನಿ, ಲಾರಿ ಸಾಂತದ ಇವತ್ತ ಹೋಗೋನು ಪಾರ್ಟಿ ಕೊಡ್ತೀನಿ ಅಂದ. ಅವ ಏನು ಬರ್ಸಿದ ಬರ್ತದನ, ಬರೇ ತಾಯಿ ಆಶೀರ್ವಾದ ಅಂತ ಬರ್ದಿದ್ದ ಮ್ಯಾಗ.
ಏನು ಬರ್ಸೇನ್ರಿ? ಹೌದು ಹೌದು
ನಾನು ನೋಡಿದ ಬೋರ್ಡ್ ಲಾರಿದು ತಾಯಿ ಆಶೀರ್ವಾದ ಅಟ್ಟೆ ಬರ್ದಿದ್ದ. ನಾನು ನಿಮ್ಮ ಅಪ್ಪಗರೆ ಹುಟ್ಟಿ ಇಲ್ಲಿ ಅಂತ ಕೇಳಿದೆ ಅವ ನಾನು.
ಹೌದಲ್ರಿ.
ಅಂದಾಗ ಯಾಕು ಅಂದ, ಬರೇ ತಾಯಿದ ಅಟ್ಟೆ ಬರ್ದಿದ್ದಿ ಮತ್ತು ನಿಮ್ಮ ಅಪ್ಪ ಇಲ್ಲದೆ ಹುಟ್ಟಿದೆ ಎನ್ನಿ ಅಂತ ಕೇಳಿದಾಗ ಮರುದಿವ್ಸ ಮುಂಜಾನೆ ತಾಯಿ ತಂದೆ ಆಶೀರ್ವಾದ ಅಂತ ಬರ್ಕೊಂಡು ಬಂದ.
ಹೌದು
ಇಂಥವು ನನ್ನ ಕೈಯಾಗ ಸುದ್ದಾಗಿ ಹೋಗ್ಯಾವ ಯೇಸು. ಯಾಕ ತಿಳ್ಕೊ, ನೀ ಸಾಲ್ಯಾಗ ಹೋಗು, ನಮ್ಮ ಅಪ್ಪ ಇಲ್ರಿ ನಮ್ಮ ವಾಟೆ ಅದಾಳ ಬರ್ಸ್ ನೋಡೋಣ, ಬರ್ಕೋತಾರ ಹೆಸರು ಅವರು.
ಏ ಹಂಗೆ ಬರಲ್ಲಲ್ರಿ.
ಯಾವ ಕುರಿದ್ರೆ ಮಾತು ಕೇಳಿ ಕಿಸಬಾಯಿ, ತಾಯಿದೆಷ್ಟು ಸ್ಥಾನ ಐತಿಲ್ಲ ತಂದಿದ್ದು ಅಷ್ಟು ದೊಡ್ಡ ಸ್ಥಾನ ಅದ.
ಹೌದು ಹೌದು.
ತಂದೆಯನ್ನು ಕಡಿಮೆನ? ಇಡೀ ಮನೆಯ ಭಾರವನ್ನ ಹೊತ್ತು ತಂದೆ ಮಾಡ್ತಿರ್ತಾನ.
ಹೌದು.
ಎಷ್ಟೋ ಮಂದಿ ಈ ಬಡತನದೊಳಗಿದ್ದವರು ದುಡಿಬಹುದು, ಹೋಗ್ಬೋದು, ಬರ್ಬೋದು. ಎಷ್ಟೋ ಮಂದಿ ತಂದಿನೇ ದುಡಿತಾನ, ತಾಯಿ ಮನೆಯೊಳಗೆ ಇರ್ತಾಳೆ.
ಹೌದಲ್ರಿ.
ಎಷ್ಟೋ ಎಲ್ಲ ಧರ್ಮದೊಳಗಾರ ಇವರು ಶ್ರೀಮಂತರ, ಮತ್ತು ಅವ್ರು ದುಡ್ದೇ ಹಾಕಾಕತ್ತಾರ ನನ್ನ ಗಂಡದಾರ ಕೊಟ್ರು. ಹಾಗಲ್ಲ. ಅದಕ್ಕೆ ಕುರಾನ್ದೊಳಗೆ ಸುದ್ದಕ್ಕೆ ಹೇಳ್ತೈತಿ, ಹದೀಸ್ದೊಳಗೆ ಸುದ್ದಕ್ಕೆ ಏನು ಹೇಳ್ತೈತಿ? ಈ ಹದೀಸ್ ಏನು ಹೇಳ್ತೈತಿ, ಹೆಣ್ಣು ಮಗಳು ದುಡ್ದಿದ್ದು ಈ ಗಂಡು ಮಗ ತಿನ್ನಬಾರ್ದಂತ.
ಹೌದು.
ದುಡಿದು ಹಾಕ್ಬೇಕ. ಇವು ಇಲ್ಲಿ ಕಡೆ ಇವು ದಾರಿ ಬಿಟ್ಟು ದುಡಿಸ್ಲತ್ತಾವ ಅಷ್ಟೇ. ಯಾಕಂದ್ರೆ ಅವರು ಇದು ಗಂಡಸಂದ್ರೆ ಏನ, ಅಖಂಡ ಅದ್ವೈತ ಪರಬ್ರಹ್ಮ ಇದ್ದಂಗಿವ.
ಹೌದು ಹೌದು.
ನೋಡು, ನನಗೆ ಮಾಡ್ಕೊಂಡಲ್ಲ ತಿಳ್ಕೊನಿ ಯಾರ್ರಿ ಮಾಡ್ಕೊಂಡಂದ್ರೆ ನಾ ಒಂದ್ ಎರಡು ಮೂರು ತಿಂಗಳು ಸಂಸಾರ ಮಾಡಿ ನಿನಗೆ ನನಗೆ ಸಾಕಂದೆ ಅಂದ್ರೆ ಈಕಿ ಏನು ಮಾಡ್ತಾಳ?
ಹೌದು. ಏನು ಮಾಡ್ತಾರ್ರಿ?
ಏ ಎರಡು ಎಕರೆ ಹೊಲ ಹಚ್ಚ ನನಗಂತಾಳ ಆಕಿ.
ಹೌದು ಹೌದು.
ಇದು ಹೆಸಿನಕ್ಕಿ ಹೆಸಿನಕ್ಕಿನೇ ಹೊಲ ಹಚ್ಚ ನನಗೆ. ಇವ ನಮ್ಮ ಗಂಡ್ಮಗ ಏನ್ರ ಅತಾನ?
ಏನು ಹೇಳ್ತಾನ್ರಿ?
ಏ ನನಗೆ ಬಿಟ್ಟು ಹೊಂಟಿದ್ದೀವಿ ಒಂದು ಕುರಿಗೆ ಹೊಲ ಕೊಟ್ಟು ಹೋಗಿ, ನಾ ಏನು ಉಳ್ಳಿಗೆ ನೀ ಹೋಗಿಂದ ಅಂತ ಏನ್ರ ಅಂತ ನನ್ನ ಯಾರಿಗ್ರೆ ಅನ್ನಂಗಿಲ್ಲ.
ಹಂಗ ಹಂಗೆ ಬರಲ್ಲಲ್ರಿ. ಹೌದು
ಅದಕ್ಕೆ ಅಖಂಡ ಯಾರಿಗೆ ಎತ್ತಿಲ್ಲ, ಆತ್ಮ ಹುಟ್ಟಿಲ್ಲ, ಸತ್ತಿಲ್ಲ, ಶರೀರ ಯಾವ ಪುಂಡೈತಿ, ನರದೇಹಕ್ಕೆ ಉಣಸುದು ಗಂಡೈತಿ.
ಹೌದು.
ಸುಚರಿ ಯಾರು ತೊಳೆದಿಲ್ಲ, ಬೈಲು ಯಾರು ಅಳೆದಿಲ್ಲ, ಕತ್ತಲಿ ಬೆಳಕಿಗೆ ಬೆಟ್ಟಿಲ್ಲ, ನಡಬರಕ ತುಂಡೈತಿ.
ಹೌದು ಹೌದು.
ಪುರುಷನ ಬಿಟ್ಟರೆ ನಿನ್ನಲೇನು ಚೆಂಡೈತೆ ಅಂತ ಹೇಳ್ಯಾನವ.
ಹೌದಲ್ರಿ ಹೇಳ್ತಾರ.
ಯಾಕಂದ್ರ ನನಗೆ ಮುಟ್ಟಿ ಹೆಣ್ಣು ಕೆಟ್ಟದ, ಹೆಣ್ಣಿಗೆ ಮುಟ್ಟಿ ಗಂಡು ಕೆಟ್ಟಿಲ್ಲತ್ತೆ ಕಟ್ಟಿಟ್ಟಾರ ಜಾಗಕ್ಕೆ ಇರಲಿ ಅಂತೇಳಿ.
ಹೌದು ಹೌದು.
ಮತ್ತು ನಾನೇ ಹೆಚ್ಚಿನಕ್ಕೆ ಅಂದ್ರೆ ನಾ ಕೇಳ್ತೀನಿ, ನಾನಿಲ್ಲಿ ಮಾತು ಯಾರ ಮನಿದದು? ಅದಕ್ಕೆ ನಾ ಬಿಟ್ಟಂಗ ಹಂಗೆ ಸರಳ ನನಗೆ ಬಿಡ್ತಾರ ನೋಡಿ, ಬಿಡಲ್ಲ.
ಹೌದು.
ಯಾಕಂದ್ರೆ ಇವ ಯಾವತ್ತೂ ಕೊಟ್ಕೋತ ಬಂದಾನ, ಈಗಾದರೂ ಕೊಟ್ಕೋತಿ ಅದಾನವ. ನೋಡು, ಏನೇ ಆಗಲಿ ಈ ಲೌಕಿಕದೊಳಗೆ ಸುದ್ಯಾಕೆ,
ಹೌದು.
ಈ ಲೌಕಿಕದೊಳಗೆ ಹೆಂಗೈತಪ್ಪ ಅಂತ ಕೇಳಿದ್ರ, ಹೆಂಡ್ತಿ ತೀರ್ಕೊಂಡ್ಲಂದ್ರ ಹೆಂಡ್ತಿ ತೀರಿಕೊಂಡ್ಲಂದ್ರ ಗಂಡನಿಗೆ ಏನ್ರೆ ಒಂದು ರಂಡು ಸೀರೆ ಉಡಿಸ್ತಾರನ್ನ ತಂದು,
ಹೌದು. ಏ ಉಡ್ಸಲ್ಲಲ್ರಿ.
ಮತ್ತ ಗಂಡ ತೀರ್ಕೊಂಡಂದ್ರ ಹೆಂಡ್ತಿಗೆ ರಂಡು ಸೀರೆ ತುಡಿಸ್ತಾರ ತೊಗೊಂಬಂದು.
ಹೌದು ಹೌದು.
ಇವ ಸತ್ರು ನಿನಗೆ ಸಿಂಗಾರ ಮಾಡಿ ಹೋಗ್ಯಾನ, ಇದ್ರು ಸಿಂಗಾರ ಮಾಡ್ಯಾನ.
ಹೌದು.
ಅದಕ್ಕೆ ಇವ ಶ್ರೇಷ್ಠವಾದಂಥವ ಅಂತ ಹೇಳ್ಯಾರ ಇವನಿಗೆ. ಅದಕ್ಕೆ ತಾಯಿ ಅಟ್ಟೆ ಶ್ರೇಷ್ಠನೇ ಬೇಡ, ತಂದಿನೂ ಶ್ರೇಷ್ಠ ಅದಾನ ಜಗತ್ನ್ಯಾಗ.
ಹೌದು ಹೌದು
ಅದಕ್ಕೆ ಇಂಥವ್ರು ಹೆಂಗೆ ಮಾಡಿದ್ರಪ್ಪ ಅಂತ ಕೇಳಿದ್ರ, ಎಲ್ಲಾರು ನಾ ಇದ್ರೆ ಇದು ಮಾಡ್ಲಾಕ್ ಬರ್ತೈತೆ, ನಾ ಇದ್ರೆ ಸಿಂಗಾರ ಇರ್ತದ, ನಾ ಇದ್ರೆ ಎಲ್ಲಾನು ನಡೀತದ, ಹಂಗೇನಲ್ಲ. ಇದು ಯಾರಿಗೆ ಬೇಕಂದೈತಿಲ್ಲ ಅವರಿಗೆ ಬೇಕಾಗೈತಿ, ಯಾರಿಗೆ ಬೇಡಾಗೈತಿ ಅವ್ರಿಗೆ ಬೇಕಾಗಿಲ್ಲ.
ಹೌದು.
ಏನ್ ಮಾಡಿದ್ರು, ಬಿಜಾಪುರ ಸಿದ್ದೇಶ್ವರ ಶ್ರೀಗಳು ಅಮೇರಿಕಾದಲ್ಲಿ ಪ್ರವಚನ ಮಾಡಿ ಬಂದರು. ನಮ್ಮ ಸ್ವಾಮಿ ವಿವೇಕಾನಂದರು ಒಬ್ರು ಅಮೇರಿಕಾಗೆ ಹೋಗಿ ಪ್ರವಚನ ಮಾಡಿ ಬಂದರು.
ಹೌದಲ್ರಿ, ಮಾಡ್ಯಾರ.
ಈ ಭಾರತದಿಂದ ಹೋದವರು ಇಬ್ಬರೇ ಹೊರದೇಶಕ್ಕೆ ಪ್ರವಚನ ಹೇಳಾಕ.
ಹೌದು ಹೌದು
ಈ ಸ್ವಾಮಿ ವಿವೇಕಾನಂದರು ಪ್ರವಚನ ಮಾಡಾಕ ಅಮೇರಿಕಾಕ್ಕೆ ಹೋಗಿದ್ರು. ಆವಾಗ ಏಟು ಟೈಮ್ ಕೊಟ್ಟಿದ್ರಪ್ಪ ಅಂದ್ರೆ ಐದು ನಿಮಿಷ ಟೈಮ್ ಕೊಟ್ಟಿದ್ರು.
ಹೌದು.
ಐದು ನಿಮಿಷ ಟೈಮ್ದೊಳಗೆ ಏನು ಮಾತಾಡ್ಬೇಕ? ಈಗ ನನಗೆ ಐದು ನಿಮಿಷ ಟೈಮ್ ಕೊಟ್ರೆ ಏನು ಮಾತಾಡಲಿಲ್ಲ ಅವರು. ಸ್ವಾಮಿ ವಿವೇಕಾನಂದರು ಅಂದ್ರು, ಐದು ನಿಮಿಷದೊಳಗೆ ಅಮೇರಿಕಾದಾಗ ಏನು ತಿಳಿಸ್ಬೇಕು ಜನಸಂಖ್ಯೆದೊಳಗೆ ಅಂತ ತಿಳಿದುಕೊಂಡು ಹಾಗೆ ಸುಮ್ಕೋತ್ರು. ಇವರು ಮಾತಾಡಕತ್ತರು ಸ್ವಾಮಿ ವಿವೇಕಾನಂದರು. ಮತ್ತೊಂದು ತಾಸು ಕೊಟ್ರು ಅವ್ರು ಟೈಮ್.
ಹೌದು.
ಒಂದು ತಾಸು ನೀವೇ ಮಾತಾಡ್ರಿ ಮುತ್ಯಾರ ಅಂತ ಮಾತಾಡಿದ್ರು ಮಾತಾಡಿದ್ರು. ಆ ಮಾತಾಡೋದು ಆದ ಕೂಡಲೇ ಮರುದಿವ್ಸ ಒಂದ್ ದಿವ್ಸ ಪ್ರವಚನ ಇಟ್ಕೊಂಡ್ರೆ ಯಾರ್ದು? ಸ್ವಾಮಿ ವಿವೇಕಾನಂದರು.
ಹೌದು.
ಈಗ ಯಾಕಂದ್ರೆ ನಾನು ಸೀರೆ ಅನ್ನೋದು ಹೆಚ್ಚಾದ್ರಿ, ಹೆಣ್ಣು ಅನ್ನೋದು ಹೆಚ್ಚಾದ್ರಿ ಅಂತ ಕೇಳ್ತಾಳೆ.
ಹೌದು ಹೌದು.
ಆವಾಗ ಏನು ಮಾಡಿದ್ರು, ಪ್ರವಚನ ಕೇಳಿದ್ರು, ಅಧ್ಯಾತ್ಮ ಪ್ರವಚನ ಹೇಳಿದ್ರು. ಆ ಸ್ವಾಮಿ ವಿವೇಕಾನಂದರು ಹೆಂಗಿದ್ರು, ವಿಶ್ವ ಸುಂದರ ಇದ್ರು ಅವರು ಅಂತ ನೋಡಿ ಫೋಟೋದೊಳಗೆ ಹೆಂಗದಾರ ಅವರು ಸ್ವಾಮಿ ವಿವೇಕಾನಂದರು, ಬಾಲ ಬ್ರಹ್ಮಚಾರಿಗಳು.
ಹೌದು.
ಈ ಬಾಲ ಬ್ರಹ್ಮಚಾರಿಗಳಿದ್ರು. ಇವರೆಲ್ಲರೂ ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭಾದಿಗಳನ್ನು ಅಳದಿಟ್ಟಿದ್ರು ಅವ್ರು ಬಾಜು.
ಹೌದು.
ಅವರು ಪ್ರವಚನ ಹೇಳೋದು ಮುಗೀತು. ಈ ವಿದ್ಯಾಶ್ರೀ ಅಂತಾಕಿ ಬಂದು ಅಡ್ಡ ನಿಂತಳು ಅವನಿಗೆ.
ಹೌದು ಹೌದು.
ಅಮೇರಿಕಾದಾಗ ಬಂದು ಅಡ್ಡ ನಿಂತಳು. ನಿಂತು ಜರ ತಡೀರಿ ನೀವು ಅಂದಳಕಿ. ಯಾಕವ ಏನು ಕೆಲಸದಂದ?
ಹೌದು.
ಸ್ವಲ್ಪ ತಡೀರಿ ಅಂದ. ಯಾಕೆ ಏನು ಬೇಕು? ನಾ ಹೇಳಿದ್ದು ಕೇಳ್ತೀನಿ ಅಂದ್ರೆ ನೀವು ಜರ ತಡೀರಿ ಅಂದಳು. ಯಾಕ? ನಾ ನಿಮಗೆ ಲಗ್ನ ಮಾಡ್ಕೋಬೇಕಂತ ಮಾಡೀನಿ ಅಂತ ಹೇಳಿ ತಗೋ, ಇದು ತಮ್ಮ ಇಂಥ ಮಂದ್ಯಾಗ ಇಂಥ ಬರ್ತಾವ ನೋಡು.
ಹೌದು ಹೌದು.
ಸ್ವಾಮಿ ವಿವೇಕಾನಂದ್ರ ಅಂದ್ರು, ಭಾರತ ದೇಶದಲ್ಲೇ ಕ್ಷಣಿಕ ಸುಖಕ್ಕಾಗಿ ಸಾಗರದಷ್ಟು ದುಃಖದತ್ತ ತಿಳಿದುಕೊಂಡು ಬಾಲ್ಯದಲ್ಲೇ ಪ್ರಪಂಚವನ್ನೇ ಬಿಟ್ಟೆ ನಾನು, ಅಟ್ಟೆ ಮದುವೆ ಆಗಲಾರ್ದೆ ಬಾಲ್ಯದಲ್ಲಿ ಹಾಗೆ ಉಳಿದು ಅಮೇರಿಕಾಕ್ಕೆ ಬಂದೀನಿ. ಅಮೇರಿಕಾಕ್ಕೆ ಬಂದ್ರು ಇದು ಕೊಳಕ್ ಸೀರೆ ಬಂದ ನನ್ನ ಬಲ್ಯಾಕಂತೀವಿ.
ಹೌದು ಹೌದು.
ಈ ಸೀರೆ ಸುಟ್ಟಿಲ್ಲ ನಾ ಗಡಿಗೆ. ಇಷ್ಟು ದಿವ್ಯ ಜ್ಞಾನಿಗೆ ಹೇಳಿದ್ರು ತಿಳ್ಕೊಂಡಿಲ್ಲ ಅಂದ್ರೆ ಈಗೆಗೆ ಸರಿಯಾಗಿ ಹೇಳಬೇಕು ನಾನು ಅಂತ ತಿಳಿದುಕೊಂಡು ಸ್ವಾಮಿ ವಿವೇಕಾನಂದ್ರ ಏನಂದ್ರು, ನನಗೆ ಮಾಡ್ಕೊಂಡು ಏನು ಸುಖ ಕಾಣ್ತೀನಿ, ಎದಕ್ಕೆ ನನಗೆ ಮಾಡ್ಕೋಬೇಕಂತ ನಿನಗೆ ಮನಸ್ಸಾಯ್ತವ ಅಂತ ಕೇಳಿದ್ರು ಅವರು.
ಏನಂತಾರ್ರಿ? ಹೌದು.
ನಾ ಏನು ನೋಡಕ್ಕೆ ಚಂದದ ನಿಂತು ಮಾಡ್ಕೋತೆ, ಏನ್ ನಾ ವಿದೇಶದಿಂದ ಬಂದ ಪ್ರವಚನ ಚಂದ ಹೇಳಿ ನಿಂತು ಮಾಡ್ಕೋತೆ, ನಾ ಇರುವುದು ಸುಮ್ಮ ಮಠಮಾನದೊಳಗೆ ಎಲ್ಲಿರಿಡವ, ನನಗೆ ಹಿಂದಿಲ್ಲ ಮುಂದಿಲ್ಲ, ಎದಕ್ಕೆ ಮಾಡ್ಕೊಳ್ಳೋಕೆ ನನಗೆ?
ಹೌದು.
ಆಕೆ ಅಗರ್ಬಿ ಶ್ರೀಮಂತನ ಮಗಳಿದ್ದಳು, ಎಲ್ಲರಿ ಭಿಕ್ಷಾ ಬೇಡಕ್ಕೆ ಅಲ್ಲಕಿ ಸಾಯಿವರಿತನ ಸಲುವಂತ ಸಾಮರ್ಥ್ಯ ಐತಕಿನ ಬಲ್ಲಿ.
ಹೌದು.
ಆವಾಗ ಸ್ವಾಮಿ ವಿವೇಕಾನಂದ್ರ ಏನಂದ್ರು, ನನಗೆ ಎದಕ್ಕೆ ಮಾಡ್ಕೋಬೇಕಂತ ಮಾಡೀನಿ ಅಂದ ಕೂಡಲೇ ನಾನು ನಿಮಗೆ ಲಗ್ನ ಮಾಡ್ಕೊಂಡು ನಿಮ್ಮಂಥದೇ ಒಂದು ಮಗ ಹಾಡಿಬೇಕಂತ ಮಾಡೀನ್ರಿ ಅಂದಳಿಕೆ.
ಹೌದು ಹೌದು.
ಆವಾಗ ಈ ಸ್ವಾಮಿ ವಿವೇಕಾನಂದ್ರ ಏನಂತಾರ, ನನಗೆ ಮಾಡ್ಕೊಂಡ ಬಳಿಕ ನನ್ನಂಥದ ಮಗ ಹುಟ್ಟತದೋ ಬಿಡ್ತದೋ ಗುರ್ತಿಲ್ಲವ, ನಾನೇ ನಿನ್ನ ಮಗ ಆಗಿರ್ತೀನಿ ತಗೋ ಅಂತ ಹೇಳ್ಬಿಟ್ರು ಸ್ವಾಮಿ ವಿವೇಕಾನಂದರು.
ಏನಂತಾರ್ರಿ? ಹೌದು ಹೌದು.
ಈಗಿದ್ರೆ ನಾನು ಸೀರೆಗೆ ಹುಟ್ಟ್ಯದ, ಒಟ್ಟು ಸೀರೆ ತಯಾರಾಗ್ಯದ ಇದು.
ಹೌದು.
ಈ ಸೀರೆ ಯಾಕೆ ತಗೊಳ್ಳಿಲ್ಲ ವಸನೆ? ಅದು ಮಹಾತ್ಮರಿಗೆ ಬೇಕಾಗಂಗಿಲ್ಲ. ನಮ್ಮದು ನಿಮ್ಮದು ಇಲ್ಲಿ ಬಾಲ್ಯ ಪ್ರಪಂಚದ ಇದು ನಮ್ಮದು ಸರ್ವೇ ಸಾಮಾನ್ಯದ.
ಹೌದು.
ಏನ್ ಮಾಡ್ದ ನೀನು? ನನಗೇನು ಜೋಪಾನ್ ಮಾಡಿಲ್ಲ ನನ್ನ ಮಗಾಲತ್ತ ತಿಳಿಬೇಡ. ಅರ್ಬಿ ಪಡೆದೊಳಗೆ ಹೋಗಿ ನಿನ್ನ ಕುಚಗಳಿಂಡು ನಿನ್ನ ಹಾಲು ನನ್ನ ಬಾಯಿ ಒಳಗೆ ಬಂದು ಬಿದ್ದರೆ ನನಗೆ ಮಗ ಪಾಲಿಸತ್ ಹೇಳಿದ್ರು ಸ್ವಾಮಿ ವಿವೇಕಾನಂದರು.
ಹೌದು ಹೌದು.
ಅರ್ಬಿ ಪಡೆದೊಳಗೆ ಹೋಗಿ ಕುಚಗಳು ಹಿಂಡಿದ್ರ ಆ ಸ್ವಾಮಿ ವಿವೇಕಾನಂದರ ಬಾಯಿ ಒಳಗೆ ಹಾಲು ಬಂದು ಬಿದ್ದು ಆತ ಹೆಣ್ಮಗಳು. ಅಂತಿಂಥವ್ರು ಸೀರೆಗೆ ಬಿಟ್ಟು ಅಮೇರಿಕಾದಿಂದ ಬಂದಾಳ. ಈಗಿದ್ರೆ ನಾನು ಸೀರೆಗೆ ತೊಗೊಂಡು ನಡಿ ನೀವು ಜೋಡ್ ಮಾಡ್ಕೊಂಡತ್ತಿ ನನ್ನ ನಮ್ಮ ಮಧ್ಯಾಹ್ನದಾಗ ಸೀರೆ ತೊಗೊಂಡು ಅವ್ರು ಅಂತಿಂಥವ್ರು ಹಂಗೆ ಮಾಡ್ಯಾರ.
ಹೌದಲ್ರಿ, ತಂದರ ಮಧ್ಯಾಹ್ನದಾಗ.
ಅದಕ್ಕೆ ಏನೋ ಇದು ಅಧ್ಯಾತ್ಮ ನಡೆದ ಅಂದ್ರೆ ಅಧ್ಯಾತ್ಮ ಹೇಳ್ಬೇಕಾಗ್ಯದ. ನಾವು ಕೇಳಿದ್ರ ಪದ ಕೇಳಿದ್ರೆ ಹತ್ತಕ್ಕೊಬ್ಬವನ ದಾರಿ ಬಿಟ್ಟಿಗೆ ದಾರಿಗೆ ಬರಬೇಕು.
ಹೌದು.
ಅದಕ್ಕೆ ಇದು ಪ್ರಪಂಚ ಮಾಡೋರ್ದು ಬೇರೆ, ಮಹಾತ್ಮರು ಮಾಡುವಂಥ ಅವರು ನುಡಿಗಳೇ ಬೇರೆ. ಇವು ಯಾವಾದ್ರೆ ಹಿಂದೆ ಬಂದದ್ ನೋಡಿ ಆಕಿ ನೀನು ಸುರ್ತಿದ್ದು ಅಂತ ಸುರ್ತಿ ಅಂತ ಇದ್ರೆ ಅಲ್ಲೇ ಗಂಟು ಹಾಕೊಂಡೇ ಬರೋದು, ಅದು ಅಲ್ಲಿ ಅಮೇರಿಕಾದಿಂದ ಇಲ್ಲಿಗೆ ತರೋದು ಇಲ್ಲಿಗೆ ತರೋದು, ನಡಿ ತಾಯಿ ನೀವು ಹೋಗುನ್ ಅಂತೇಳಿ.
ಹೌದಲ್ರಿ, ಬಂದಲ್ಲ. ಹೌದು ಹೌದು ಹೌದು.
ಹಂಗಲ್ಲ, ಅಲ್ಲೇ ಬಿಟ್ಟರು ಬದೀರಿ ಇಲ್ಲಿಗೆ ತೊಗೊಂಡು ಏನು ಮಾಡಲಿ ಅಂತ ಆಶೀರ್ವಾದ ಮಾಡಿ ತಿರುಗಿ ಭಾರತಕ್ಕೆ ಕಾಲಿಟ್ಟರು ಅಂತಿಂತ ಅವ್ರ ಮಹಾತ್ಮರು ಜಗತ್ತಿನಾಗ. ನಾನು ಇದ್ರ ಏ ಆ ಸಿದ್ದಪ್ಪ ಈ ಸಿದ್ದಪ್ಪ ನಾನು ನೋಡತ್ತಿಗೆ ಹೇಳ್ತಾಳ ನಾನು ಸಿದ್ದವ್ವ, ಈ ಈಕೆ ಮಸ್ಮಾಳ ಸಿದ್ದವ್ವ ಇದ್ದವ ನಮಗೆ ಹೇಳಕತ್ತ.
ಹೌದಲ್ರಿ, ಹೇಳ್ತಾರೆ.
ಹಂಗೇನು ತಿಳ್ಕೊಬೇಡ. ಈಗ ಶುರು ಒಂದೇ ಗೇರದಿದು, ಈಗ ಮತ್ತೆ ಮೂರನೇ ಗೇರಿ ಬೀಳ್ತದೆ ಯಾವ ಟೈಮ್ ನೋಡಾಕತ್ತದ್ರ ಆಟ.
ಹೌದು.
ಏ ಮೊದಲಿ ಕೇಳು ನೀನು ಇಲ್ಲಿ ತಾಯಿ ಆಗಬೇಕಾದ್ರ ಒಮ್ಮೆ ಡೈರೆಕ್ಟ್ ತಾಯಿ ಆಗ್ಲಕ ಬರುವುದಿಲ್ಲ ನಿನಗ. ಮಗ್ಗಲ ಗಂಡ ಬೇಕು, ಮನೆಯಾಗ ಮಕ್ಕಳು ಬೇಕು ವಾ ನಿನಗ, ಅಂದ್ರ ತಾಯಿ ಆಗ್ಲಕ ಬರ್ತದ ನಿನಗ ಸಲಗುರ ಜಾತ್ರೆ ಆಗ. ಹೊಟ್ಟೆ ಮಕ್ಕಳಾಗ್ಲಿಕ್ಕಂದ್ರ ತಾಯಿ ಆಗುದಿಲ್ಲ, ಹೆಂಗ ತಾಯಿ ಆಗ್ತಿ ನೀನು ಸಲಗರ ಊರಾಗ.
ಜಿಯ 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 ಜಿ ಆ
ಶರೀರದಲ್ಲಿ ಜೀವ ಐತಿ ನಿನಗ ಹುಚ್ಚ ಹಿಡದೈತಿ, ಮೊದಲ ಎರಡು ಗೊಂಬಿ ಮಾಡಿ ಜೀವ ಹಾಕನ ಮೊದಲೀಗ. ಪಶ್ಚಿಮ ದ್ವಾರದಿಂದ ಅಂತ ಕೆಲವೊಂದು ಹೇಳ್ತಾವದರಾಗ, ಇದು ನನಗಿಂತ ಮೊದಲ ಜುಬ್ರಾಹೀಲ ಅದಾನ ಮೊದಲೀಗ. ನಾನು ಇಲ್ಲ ನೀನು ಇಲ್ಲ ಮೊದಲಿದ್ದ ಕೇವಲ ಅವನಿಂದೆ ಸಾಕ್ಷಾತ್ಕಾರ ಗುರುತಿಲ್ಲ ನಿನಗ.
ಜಿಯ ಜಿಯ ಜಿಯಾ ಜಿ ಹಾ.
ಮಾ ಶಿವಶರಣಿ ಅಕ್ಕ ಮಾದೇವಿ ವಚನದಲ್ಲಿ ಹೇಳತಾಳ.
ಹೌದು ಹೌದು.
ಅಂತ ಮಾ ಶಿವಶರಣಿ ಆದಂಥ ಅಕ್ಕ ಮಾದೇವಿ ಸುದ್ದಿ ಕೇಳ್ತಾಳ.
ಏನ್ ಹೇಳ್ತಾರ್ರಿ?
ಆ ಶಿವಶರಣಿ ಮಹಾತಾಯ ಏನ್ ಹೇಳ್ತಾಳ? ತಂದೆ ಸತ್ತರೆ ತಲೆ ಹೋದಂತೆ, ತಾಯಿ ಸತ್ತರೆ ಆತ್ಮದ ಕರಳು ಹೋದಂತೆ, ಅಣ್ಣನು ಸತ್ತರೆ ಬಲಭುಜ ಹೋದಂತೆ, ತಮ್ಮನು ಸತ್ತರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆದೊಳಗ ಇಲ್ಲದ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲ ಸೋನವದಂತೆ ಅಂತ ಹೇಳ್ತಾಳ.
ಹೌದು ಹೌದು. ಇದು ಯಾರು ಹೇಳ್ಯಾರಿ ಮಾಸ್ತರ?
ಇದು ಹೆಣ್ಮಗಳು ಹೇಳ ಇಲ್ಲ ಹೆಣ್ಮಕ್ಳಿಗೆ.
ಹೌದು ಹೌದು ಹೇಳ್ಯಾರಲ್ರಿ.
ನಾ ಹೇಳಿನ ಏನಿದು? ಹೇಳಿಲ್ಲ. ಮಾ ಶಿವಶರಣಿ ಅಕ್ಕ ಮಾದೇವಿ ಹೇಳ್ತಾಳ, ಗಂಡನ ಆಜ್ಞೆದೊಳಗ ಇಲ್ಲದ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲ ಸೋನವದಂತೆ, ಗಂಡನ ಆಜ್ಞೆದೊಳಗ ಇದ್ದ ಹೆಂಡತಿ ಸತ್ತರೆ ಶ್ರೀಶೈಲ ಚೆನ್ನಮಲ್ಲಿಕಾರ್ಜುನನ ಕಳಸ ಮುರಿದು ಕೆಳಗೆ ಬಿದ್ದಂತೆ ಅಂತ.
ಹೌದು ಹೌದು ಹೌದು.
ನನ್ನ ಆಜ್ಞೆದಾಗಿದ್ರೆ ನಿನ್ನ ಕೆಲಸ ಓಟು ಹೊಲಸದ್ದು ಹೋಗದ ಸಲಗರದಾಗ ನಾನು ಆಜ್ಞೆದಾಗಿರ್ಲಿಲ್ಲ ಅಂದ್ರೆ.
ಇಲ್ಲ ಅಂದ್ರೆ ಹೆಂಗ ಆಗ್ತದ್ರಿ? ಹೌದು ಹೌದು.
ನನ್ನ ಆಜ್ಞೆದಾಗಿದ್ದಾಗಿದ್ದು ವ್ಯವಹಾರ ನಡೀತದ. ಎಲ್ಲರ ಜರ ಆಜ್ಞೆ ಬಿಟ್ಟು ಹೋಯ್ತು ಒಟು. ಅದಕ್ಕೆ ಗಾಡಿ ಗಟಾರಕ ಯಾತ್ರ ರೋಡಿಗೆ ಅವಾಗ ಹಿಂಗೆ ನಿಂದಿರ್ತದ ಗಾಡಿ ಜರ ಪರಕ್ ಬಿತ್ತಂದ್ರ.
ಹೌದು.
ಅದಕ್ಕೆ ಎತ್ತನು ರೋಡಿನ ಮ್ಯಾಗಿರ್ಬೇಕು, ಗಾಡಿನೂ ರೋಡಿನ ಮ್ಯಾಗಿರ್ಬೇಕು.
ಹೌದಲ್ರಿ.
ಅವ ಸೂರ್ಯವ ಹೇಳ ತಾಯಿ ತಾನ, ಹೇಳ ತಾಯಿ ಅಲ್ಲ ಹೇಳ ಆಯನು.
ಹೌದು ಹೌದು. ಹೌದು
ಅದಕ್ಕೆ ಹೇಗೈತೆ ತಿಳ್ಕೊ, ಆಕೆ ತಾಯಿ ಆಗಬೇಕಾಗಿದ್ರೆ ಮಕ್ಕಳ ಗಂಡ ಬೇಕು, ಮನೆ ಒಳಗೆ ಮಕ್ಕಳು ಬೇಕು, ಅವಾಗ ತಾಯಿ ಆಗ್ಲಾಕ ಬರ್ತದ. ಹೊಟ್ಟೆ ಮಕ್ಕಳು ಆಗ್ಲಿಕ್ಕಂದ್ರೆ ತಾಯಿ ಆಗ್ಲಾಕ ಬರಂಗಿಲ್ಲ.
ಹೌದು.
ಹಂಗ ಮೊದಲ ಪ್ರಥಮದಲ್ಲಿ ನಮ್ಮ ತಂದೆ ಇರ್ಬೇಕಲ್ಲಿ, ಇದ್ದಾಗ ತಾಯಿ ಆಗ್ಲಾಕ ಬರ್ತದ.
ಹೌದು ಹೌದು.
ಅದಕ್ಕೆ ಇದು ಆದ ನಂತರ ಮತ್ತೇನಂತಾರ ಅವರು,
ಮತ್ತೇನಂತಾರ್ರಿ?
ಈ ಶರೀರದೊಳಗೆ ಜೀವ ಯಾವ ದ್ವಾರದಿಂದ ಬತ್ತು ಅಂತ ಕೇಳಿದ್ರೆ ಪಶ್ಚಿಮ ದ್ವಾರದಿಂದ ಬಂದದ ಅಂತ ಹೇಳಿ ಇದು ನವನೀತ ಕೇವಲ ಗರ್ಭೋಪನಿಷತ್ತ ಹಿಂಗೆ ಹೇಳ್ತದ ಶಾಸ್ತ್ರಗಳ.
ಹೌದು.
ಆದ್ರೆ ಈ ಜೀವ ಒಳಗೆ ಬಂದಿದ್ದು ಹೊರಗೆ ಹೋಗಿದ್ದು ಯಾರಿಗೂ ಗುರುತಿಲ್ಲ.
ಹೌದು ಹೌದು.
ನಾ ಹೇಳ್ತೀನಿ ಹೆಂಗ್ ಗುರುತಿಲ್ಲ ತಿಳ್ಕೊ. ಮ್ಯಾಗ ಸೂರ್ಯ ಇರ್ತಾನ, ಸಾವಿರ ಕೊಡಗಳನ್ನು ತುಂಬಿ ನಾವು ಸಲಗರದಾಗ ಇಟ್ಟೇವತ್ತು ತಿಳ್ಕೊ.
ಹೌದು.
ಉದಾಹರಣೆ ಇದೆ, ಸೂರ್ಯನ ಕಿರಣ ಕೊಡದಾಗ ಬಿದ್ದದ, ಆದ್ರೆ ಕೊಡದಾಗ ಸೂರ್ಯ ಇಲ್ಲ.
ಹೌದು. ಹೌದು ಹೌದು.
ಮ್ಯಾಗೂ ಕಾಣ್ತಾನ, ಒಳಗೂ ಕಾಣ್ತಾನ. ಮತ್ತ ಒಂದೇ ತವಲಿ ಕಾಣ್ತಾನ ಅಂದಿ ಮಸಿ ಮಾಡ್ದವ ಎರಡು ತವಲಿ. ನಿನ್ನ ಶರೀರ ಒಳಗೂ ಕಾಣ್ತಾನ, ಹೊರಗೂ ಕಾಣ್ತಾನ. ಹಂಗ ಒಳಗೂ ಕಾಣಬೇಕು, ಹೊರಗೂ ಕಾಣಬೇಕು ನಾವು. ಹಂಗ ಒಳ ಹೊರ ಜೀವಾತ್ಮ ಅಂತ ಹೇಳ್ಯಾರ ಅವನಿಗೆ.
ಹೌದು ಹೌದು.
ಅದಕ್ಕ ಈ ಶರೀರದೊಳಗೆ ಹೆಂಗ ಕೊಡದಾಗ ಸೂರ್ಯ ಕಾಣ್ತಾನಲ್ಲ, ಹಂಗ ಶರೀರದೊಳಗ ಸೂರ್ಯ ಇಲ್ಲ.
ಹೌದು.
ಈ ಕೊಡದೊಳಗೆ ಹೆಂಗ ಸೂರ್ಯ ಇಲ್ಲಲ್ಲ, ಹಂಗ ಶರೀರದೊಳಗೆ ಜೀವ ಒಳಗೆ ಸೇರ್ಕೊಂಡಿಲ್ಲದ, ಬರೇ ಛಾಯಾ ಅದ. ಆ ಛಾಯಾ ಹೋಯ್ತಂದ್ರ ಇದು ಕಾಲು ಕಿಸಿತದಿಲ್ಲಿ.
ಹೌದು ಹೌದು.
ಛಾಯಾ ಇಟ್ಟ ನಾವ ಪಾತ್ರಧಾರಿಗಳು, ನಾವು ಸೂತ್ರಧಾರ ಅವಾದಾನ. ಇದೊಂದು ಪಿಕ್ಚರ್ ಥಿಯೇಟರ್ ಇದ್ದಂಗ. ಆ ಪಿಕ್ಚರ್ ಥಿಯೇಟರ್ದಾಗ ಹೋಗಿ ಅರಬಿ ಪಡೆದ ಮ್ಯಾಗ ಗೊಂಬೆ ಕುಣಿತಿರ್ತಾವು, ನೋಡ್ಕೋತ ನಾವು ಕೂತೀವಿ, ಆನಂದದಾಗ ಅದೇವಿ.
ಹೌದು.
ಈಗ ಜಗತ್ತಿ ಅನ್ನುವಂಥದ್ದು ಆನಂದದಾಗ ಅದೇವಿ ನಾವು. ಆದ್ರ ಅವ ಹಿಂದೊಬ್ಬ ಛಾಯಾ ಬಿಟ್ಟಾನ ಅನ್ನುವಂಥದ್ದು ಖಬರ್ ನಮಗಿರ್ಬೇಕು. ಆ ಛಾಯಾ ತೆಗದ ಅಂದ್ರೆ.